ಮಣ್ಣಿನ ಮನೆಯ ಜಗಲಿ ಮೇಲೆ ಸಂತೆಗೆ ಹೋದ ತಂದೆ ಚಂದ್ರಯ್ಯನಿಗಾಗಿ ಮದುವೆಗೆ ಬಂದ ಮಗಳು Anamika ನಿಂತ್ಕೊಂಡು ಎದುರು ನೋಡ್ತಾ ಇರ್ತಾಳೆ. ಮನೆಯೊಳಗಿಂದ ಅನಾಮಿಕಳ ಹತ್ತಿರಕ್ಕೆ ಬಂದ ತಾಯಿ ಶಾರದಾ, Anamika ಮನೆಯೊಳಗೆ ಬಾ, ನೀನ್ ಕೊಟ್ಟ ದುಡ್ಡಿಗೆ ನಿಮ್ಮಪ್ಪ ಏನೋ ಒಂದು ತಗೊಂಬರ್ತಾನೆ ಬಿಡು, ನಾನು ಮನೆಯೊಳಗೆ ಬರೋದೇ ಇಲ್ಲ, ಅಪ್ಪ ಸಂತೆಯಿಂದ ಬಂದ ಮೇಲೆ ಬರ್ತೀನಿ, ನೀನ್ ಹೋಗಿ ತಿನ್ನೋದಕ್ಕೆ ಏನಾದ್ರೂ ಮಾಡು ಎಂದು ಹೇಳಿದ ತಕ್ಷಣ ಸಾವಿತ್ರಿ ಏನು ಮಾತನಾಡದೆ ಮನೆಯೊಳಗೆ ಹೋಗುತ್ತಾಳೆ. Anamika ಬೀದಿ ತುದಿಯವರೆಗೆ ನೋಡ್ತಾ ಇರ್ತಾಳೆ. ತಂದೆ ಚಂದ್ರಯ್ಯ ಕವರ್ ಹಿಡಿದುಕೊಂಡು ಮನೆಗೆ ಬರ್ತಾನೆ. ಅಷ್ಟೇ, Anamika ಕವರನ್ನು ತೆಗೆದು ನೋಡುತ್ತಾಳೆ. ಆ ಕವರ್ ಒಳಗಿಂದ ಒಂದು ಹೂವಿನ ಬೆಡ್ಶೀಟು ಹೊರಗೆ ಬರುತ್ತದೆ. ಆ ಬೆಡ್ಶೀಟನ್ನು ನೋಡುತ್ತಲೇ ಅನಾಮಿಕಳಿಗೆ ಬಹಳ ಸಂತೋಷವೆನಿಸುತ್ತದೆ. Anamika, ನೀನು ಕೂಡಿಟ್ಟ ದುಡ್ಡಿಗೆ ಒಂದು ಬೆಡ್ಶೀಟ್ ಬಿಟ್ಟು ಇನ್ನೇನು ಬರಲ್ಲ ಅಂತ ಹೇಳ್ದಮ್ಮ, ಅದಕ್ಕೆ ನಿನಗಾಗಿ ಈ ಬೆಡ್ಶೀಟ್ ತಗೊಂಬಂದೆ ಮಗಳೇ. ಚೆನ್ನಾಗಿದೆ ಅಪ್ಪ, ಇದು ಹೀಗೆ ಬೆಚ್ಚಗೆ ಎತ್ತಿಡಿ, ನಾಳೆ ನಾನು ನಮ್ಮ ಅತ್ತೆ ಮನೆಗೆ ಹೋದಾಗ ತಕೊಂಡು ಹೊರಟೋಗ್ತೀನಿ ಎಂದು ಹೇಳುತ್ತಲೇ ಚಂದ್ರಯ್ಯ ಎಷ್ಟೋ ಸಂತೋಷ ಪಡುತ್ತಾನೆ. ನನ್ನ ಮಗಳಿಗೆ ಆಗಲೇ ಮದುವೆ ಕನಸು ಬಂದ್ಬಿಟ್ಟಿದೆ, ಇನ್ನು ಅದೊಂದು ನೋಡ್ಬೇಕು ಎಂದು ಅನ್ನುತ್ತಲೇ Anamika ನಾಚಿಕೆ ಪಡುತ್ತಾ ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಇನ್ನು ಅದು chaligala, ಕತ್ತಲಾಗುತ್ತಾ ಇರುವಾಗ ಮಣ್ಣಿನ ಮನೆಯ ಮುಂದೆ ಬೆಂಕಿ ಕಾಯಿಸಿಕೊಂಡು 25 ವರ್ಷದ Anamika ತನ್ನ ಫ್ರೆಂಡ್ಸ್ ಕಾವೇರಿ ವಿಮಲ ಕೂತ್ಕೊಂಡು ತಮಾಷೆಯಾಗಿ ಮಾತನಾಡಿಕೊಳ್ತಾ ಇರ್ತಾರೆ. ಆಗಲೇ ಅವರ ಹತ್ತಿರಕ್ಕೆ ವಿಮಲಳ ತಾಯಿ ಸುಗುಣ ಬರುತ್ತಾಳೆ. Anamika, ನಮ್ಮಮ್ಮ ಬಂದ್ರು, ನಾನು ಹೋಗ್ತಾ ಇದ್ದೀನಿ, ನೀನು ಕಾವೇರಿ ಮಾತಾಡ್ತಾ ಇರಿ ಸರಿನಾ? ನೀನು ಕೂಡ ಇರೇ, ಮೂವರು ಮಾತಾಡ್ಕೊಳ್ಳೋಣ. ನೀನ್ ಬೇಕು ಅಂದ್ರೆ ನಮ್ಮಪ್ಪನ್ನ ನಿಮ್ ಮನೆ ಹತ್ರ ಬಿಡು ಅಂತ ಹೇಳ್ತೀನಿ. ಬೇಡ ಕಣೆ, ಎಷ್ಟು ಹೇಳಿದ್ರು ನಮ್ಮಮ್ಮ ಕೇಳೋದಿಲ್ಲ, ಪ್ರಶಾಂತವಾಗಿ ಕೂತ್ಕೊಳ್ಳೋಕೆ ಬಿಡಲ್ಲ, ನಾನು ಹೋಗ್ತೀನಿ, ನೀವು ಮಾತಾಡ್ತಾ ಇರಿ ಎಂದು ಹೇಳಿ ವಿಮಲ ತನ್ನ ತಾಯಿ ಸುಗುಣಳ ಜೊತೆ ಸೇರಿ ಹೊರಡುತ್ತಾಳೆ. ಇನ್ನು Anamika ಕಾವೇರಿ ಇಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಆಗಲೇ ಕೂಲಿ ಕೆಲಸಕ್ಕೆ ಹೋದ ಚಂದ್ರಯ್ಯ ಸಾವಿತ್ರಿ ಇಬ್ಬರು ನಡುಗುತ್ತಲೇ ಬುಟ್ಟಿಯನ್ನು ನೆತ್ತಿಯ ಮೇಲೆ ಇಟ್ಕೊಂಡು ಮನೆ ಕಡೆಗೆ ನಡೆಯುತ್ತಾ ಇರ್ತಾರೆ. ಸಾವಿತ್ರಿಯ ತಲೆ ಮೇಲಿರೋ ಬುಟ್ಟಿಯಲ್ಲಿ ಒಂದು ಹಳೆ ಬೆಡ್ಶೀಟ್ ಇರುತ್ತೆ. ಸಾವಿತ್ರಿ, ಅಷ್ಟೆಲ್ಲ ನಡುಗ್ತಾ ಇರೋದು ಬದಲು ಬುಟ್ಟಿನಲ್ಲಿರೋ ಬೆಡ್ಶೀಟ್ ತೆಗೆದು ಹೊದ್ಕೋಬೋದಲ್ಲ, ಚಳಿ ತುಂಬಾ ಹೆಚ್ಚಾದಾಗ ಹೊದ್ಕೋತೀನಿ ಬಿಡ್ರಿ. ಸಾವಿತ್ರಿ, ನೀನು ಮನೆಗೆ ಹೋಗು, ನಾನು ಕಾಡಿಗೆ ಹೋಗಿ ಬರ್ತೀನಿ. ಒಂದು ಕಡೆ ಕತ್ಲಾಗ್ತಾ ಇದ್ರೆ ಈಗ ಏನಕ್ಕೆ ಕಾಡಿಗೆ ರೀ? ಚಳಿನ ನೋಡ್ತಾ ಇದೆಯಲ್ಲ, ಕ್ಷಣ ಕ್ಷಣ ನಡೀತಾ ಇದ್ದ ಹಾಗೆ ಹೇಗೆ ಹೆಚ್ಚಾಗ್ತಾ ಇದೆ. ಈ ಚಳಿನ ತಟ್ಕೋಬೇಕು ಅಂದ್ರೆ ಬೆಂಕಿ ಹಾಕೊಳ್ಳೇಬೇಕು, ಅದು ನಿಜವೇ ಇರ್ಬೋದು, ಆದ್ರೆ ಕತ್ತಲಾಗ್ತಾ ಇದೆಯಲ್ಲ ರೀ. ಈಗ ನಿಮಗೆ ಒಣಗಿದ ಕಟ್ಟಿಗೆ ಎಲ್ಲಿ ಕಾಣಿಸುತ್ತೆ ಹೇಳಿ? ಅಬ್ಬಾ, ಕಂಡಿದ್ದನ್ನೇ ತಗೊಂಬರ್ತೀನಿ ಸಾವಿತ್ರಿ, ನೀನ್ ಮನೆಗೆ ಹೋಗು.
ಮಗಳು Anamika ಒಬ್ಳೇ ಇರ್ತಾಳೆ. ನಾನು ಹೋಗೋದು ಮನೆಗೆ ಅಲ್ವೇನ್ರಿ? ತಿಳಿದ ದಾರಿನೇ, ದಿನವೂ ಹೋಗೋ ದಾರಿನೇ. ನೀವೇ ಈ ಅವೇಳೆಯಲ್ಲಿ ಕಾಡಿಗೆ ಹೋಗ್ತಾ ಇದ್ದೀರಾ. ಜಾಗೃತಿಯಾಗಿ ನಡ್ಕೊಂಡು ಹೋಗಿ. ಕಾಡಿನ ಜಾಗ, ಅದರಲ್ಲಿ ಕ್ರೂರವಾದ ಮೃಗಗಳು ತಿರುಗುತ್ತಾ ಇರುತ್ತದೆ. ಮಾತನಾಡುವ ನಿನ್ನನ್ನೇ ಕಟ್ಕೊಂಡು 30 ವರ್ಷ ನಡೀತಾ ಇದ್ದೀನಿ. ಇನ್ನು ಮಾತನಾಡದ ಮೂಕಜೀವಿ ನನ್ನನ್ನೇನ್ ಮಾಡ್ತವೆ ಹೇಳು ಎಂದು ಹೇಳುತ್ತಲೇ ಸಾವಿತ್ರಿ ಕೋಪದಿಂದ ಚಂದ್ರಯ್ಯನನ್ನು ನೋಡಿ ಗಬಗಬ ನಡೆದುಕೊಂಡು ಮನೆ ಕಡೆಗೆ ಹೊರಟು ಹೋಗುತ್ತಾಳೆ. ಇನ್ನು ಮತ್ತೊಂದು ಕಡೆ ಮಹಡಿ ಮನೆಯಲ್ಲಿ ಚಿಕ್ಕದಾದ ರೂಮ್ ಹೀಟರ್ ಹಿಡ್ಕೊಂಡು ಮರದ ಕುರ್ಚಿಯಲ್ಲಿ ಪ್ರಸಾದನ ಜೊತೆ ಪಂಡಿತ ಕೂಡ ಕೂತ್ಕೊಂಡಿರ್ತಾನೆ. ಶಾರದಾ ಬಿಸಿ ಬಿಸಿ ಟೀ ತಗೊಂಡು ಬರ್ತಾಳೆ. ಅಬ್ಬಾ ಶಾರದಾ, ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಏನಾದ್ರೂ ಮಾಡು ಅಂದೆ, ಕುಡಿಯೋದಕ್ಕಲ್ಲ. ಪಂಡಿತ ಅವರು ಕೂಡ ಬಂದಿದಾರಲ್ಲ. ಅಯ್ಯ ಪ್ರಸಾದ್ ಅವರೇ, ಅವ್ರನ್ನ ನೀವೇನು ಅನ್ಬೇಡಿ, ಇಷ್ಟು ಮಾತ್ರಕ್ಕೆ ಟೀ ಕೊಟ್ಟಿದ್ ಸಾಕು, ನೀವು ಬಹಳ ಅದೃಷ್ಟವಂತರು. ಹಾಗೆ ಹೇಳಿ ಪಂಡಿತ್ರೆ. ಸರಿ ಪಂಡಿತ್ರೆ, ಕತ್ತಲಾಗ್ತಾ ಇರುವಾಗ ಹೀಗೆ ಏನಕ್ಕೆ ಬಂದ್ರಿ? ಅಯ್ಯೋ, Anamika ರಮೇಶರ ಮದುವೆ ಮುಹೂರ್ತ ಇಡಿ ಅಂತ ಹೇಳಿದ್ರಲ್ಲ, ಆ ವಿಷಯ ಹೇಳೋದಕ್ಕೆ ನಿಮ್ಮ ಹತ್ರ ಬಂದೆ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ಸಂತೋಷ ಪಡುತ್ತಾರೆ. ಸರಿ ಪಂಡಿತ್ರೆ, ಇಷ್ಟಕ್ಕೂ ಮುಹೂರ್ತ ಯಾವಾಗ ಬಂತು? ಒಂದು ಮುಹೂರ್ತ ಒಂದು ವಾರದಲ್ಲೇ ಇದೆ ಕಣ್ರಿ, ಮತ್ತೊಂದಾದ್ರೆ ಒಂದು ತಿಂಗಳ ನಂತರ ಇದೆ. ಈ ಎರಡರಲ್ಲಿ ಯಾವ ಮುಹೂರ್ತ ಇಡು ಅಂತ ಹೇಳ್ತೀರಾ ಹೇಳಿ, ಅದೇ ಮುಹೂರ್ತ ಕಾಯಂ ಮಾಡ್ತೀನಿ. ಈ ವಿಷಯ ಹೆಣ್ಣಿನ ಕಡೆಯವ್ರಿಗೂ ಹೇಳ್ಬೇಕಲ್ಲ ಪಂಡಿತ್ರೆ. ಮೊದಲು ಅವರಿಗೆ ವಿಷಯ ಹೇಳಿ ನಿಮ್ಮ ಹತ್ರ ಬರ್ತಾ ಇದ್ದೀನಮ್ಮ, ಅವರೆಲ್ಲ ಸಿದ್ಧ ಮಾಡ್ಕೊಂಡಿದ್ದಾರೆ, ಯಾವ ಮುಹೂರ್ತವಾದ್ರೂ ನಿಮ್ಮಿಷ್ಟನೇ ಅಂತ ಹೇಳಿದ್ದಾರೆ. ಅಂದ್ರೆ ಇನ್ನು ತಡ ಏನಕ್ಕೆ ಪಂಡಿತ್ರೆ, ಒಂದು ವಾರದಲ್ಲಿರುವ ಮುಹೂರ್ತವನ್ನೇ ಇಟ್ಬಿಡಿ, ನಾಳೆಯಿಂದಲೇ ಮದುವೆ ಕೆಲಸ ಶುರು ಮಾಡ್ತೀವಿ. ಹಾಗೇ ರೀ ಎಂದು ಹೇಳಿ ಪಂಡಿತ ಟೀ ಕುಡಿದು ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು Anamika ಕಾವೇರಿ ಚಳಿ ಬೆಂಕಿ ಹತ್ರ ಕೂತಿರ್ತಾರೆ. Anamika, ಏನಂತಾನೆ ನಿನ್ನ ರಮೇಶು? ನನ್ನಂತಹ ಅಂದವಾದ ಹುಡುಗಿನ ಮದುವೆ ಮಾಡ್ಕೊಳ್ಳೋದು ತನ್ನ ಅದೃಷ್ಟ ಅಂತ ಭಾವಿಸ್ತಾ ಇದ್ದಾನೆ ಕಣ್ರೆ. ಹೊಸದಲ್ವಾ, ಹಾಗೆ ಅಂತಾನೆ ಬಿಡು. ಇಲ್ಲ ಕಣೆ, ಅವನ ಮಾತಲ್ಲಿ ನಿಜಾಯಿತಿ ಇದೆ. ನನ್ನನ್ನು ಪ್ರೇಮದಿಂದ ಚೆನ್ನಾಗಿ ನೋಡ್ಕೋತಾನೆ ಅನ್ನೋ ನಂಬಿಕೆ ಕೂಡ ಇದೆ, ಅದು ಕೂಡ ಹೇಳ್ತಾ ಇದ್ದಾನೆ ಎಂದು Anamika ಹೇಳುತ್ತಿರುವಾಗ ರಮೇಶ್ ಅವರ ಮನೆಗೆ ಬಂದು ಮರದ ಪಕ್ಕದಲ್ಲಿ ನಿಂತ್ಕೊಂಡು ಒಂದು ಹೂವಿನಿಂದ ಅನಾಮಿಕಳನ್ನು ಹೊಡೆಯುತ್ತಾನೆ. Anamika ರಮೇಶನನ್ನು ನೋಡುತ್ತಾಳೆ, ನಾಚಿಕೆ ಪಡುತ್ತಾಳೆ. ಕಾವೇರಿ ಅವನನ್ನು ನೋಡಿ ಪಕ್ಕಕ್ಕೆ ತಿರುಗಿ ನೋಡುತ್ತಾಳೆ. ಗೋಡೆ ಹತ್ರ ಬಚ್ಚಿಕೊಂಡ ರಮೇಶ್ ನಗುತ್ತಾ ಕಾಣಿಸುತ್ತಾನೆ. ಕಾವೇರಿ ಬೆಚ್ಚಿ ಬಿದ್ದು ಅಲ್ಲಿಂದ ಭಯಪಟ್ಟು ಹೊರಟು ಹೋಗುತ್ತಾಳೆ. ರಮೇಶ್ ಇನ್ನು ಅನಾಮಿಕಳ ಹತ್ರ ಬರ್ತಾನೆ. Anamika ರಮೇಶ್ ಇಬ್ಬರು ಪ್ರೇಮದಿಂದ ಮಾತನಾಡಿಕೊಳ್ಳುತ್ತಾ ಚಳಿ ಕಾಯಿಸಿಕೊಳ್ಳುತ್ತಾ ಇರುತ್ತಾರೆ. ಇಷ್ಟರಲ್ಲಿ ಸಾವಿತ್ರಿ ಬರುತ್ತಾಳೆ. ಮಗಳ ಜೊತೆ ಮಾತನಾಡುತ್ತಿರುವ ಅಳಿಯ ರಮೇಶ್ನನ್ನು ನೋಡಿ, ಅಯ್ಯೋ ಬಾಬು, ಯಾವಾಗ ಬಂದ್ರಿ? ಅಯ್ಯೋ, ಮದುವೆ ಆಗದೆ ಇಲ್ಲಿ ಬರಬೇಡಿ, ಊರ್ನವರು ನೋಡಿದ್ರೆ ಗಲಾಟೆ ಮಾಡ್ತಾರೆ. ಅತ್ತೆ, ಗಲಾಟೆ ಮಾಡುವ ಸಮಯ ಹೊರಟೋಯ್ತು. ನಾನು ಅನಾಮಿಕಳಿಗಾಗಿ ಬರ್ಲಿಲ್ಲ, ನಿಮ್ಗಾಗಿನೇ ಬಂದೆ ಎಂದು ಹೇಳುತ್ತಲೇ Anamika ಮುಖ ಮುದುಡಿಸಿಕೊಳ್ಳುತ್ತಾಳೆ.
ನನಗಾಗಿನ? ಏನಕ್ಕೆ ಮಗನೇ? ಏನಿಲ್ಲ ಅತ್ತೆ, ಒಂದು ವಾರದಲ್ಲಿ ಮದುವೆ ಇಟ್ಕೊಳ್ಳೋಣ ಅಂತ ಹೇಳಿದ್ದೀರಲ್ಲ, ನೀವೆಲ್ಲ ಸಿದ್ಧ ಮಾಡ್ಕೊಂಡಿದ್ದೀರಾ ಇಲ್ವಾ ಅಂತ ಅಪ್ಪ ತಿಳ್ಕೊಂಡು ಬಾ ಅಂತ ಹೇಳಿದ್ರು. ನಮಗೆ ಇದ್ದುದ್ರಲ್ಲಿಯೇ ಎಲ್ಲ ಸಿದ್ಧ ಮಾಡ್ಕೊಂಡೇ ಇದ್ದೀವಿ ಬಾಬು, ಅಂದುಕೊಂಡ ಪ್ರಕಾರ ಹಾಗೆ ಮದುವೆ ನಡೆಯುತ್ತೆ, ಇನ್ನು ನೀವು ಹೋಗಿ ಎಂದು ಹೇಳುತ್ತಲೇ ಅನಾಮಿಕಳ ಜೊತೆ ಮಾತನಾಡಬಹುದು ಅಂತ ಎಷ್ಟೋ ಆಸೆ ಪಡುತ್ತಾ ಬಂದ ರಮೇಶ್ ಸಾವಿತ್ರಿ ಆ ಮಾತು ಕೇಳುತ್ತಲೇ ಅಲ್ಲಿಂದ ನಿರಾಸೆಯಿಂದ ಹೊರಟು ಹೋಗುತ್ತಾನೆ. ಏನ್ ತಾಯಿ ಇದು, ಅಳಿಯಂದ್ರನ್ನ ನೀನೇ ಬಾ ಅಂತ ಕರ್ದ್ಯಾ? ಇಲ್ಲ ಅಮ್ಮ, ಆದ್ರೂ ನಾನ್ ಹೇಗೆ ಹೇಳ್ತೀನಮ್ಮ, ಇರೋ ಫೋನು ತಗೊಂಡು ಅಪ್ಪ ನೀನು ಹೊಲದ ಕೆಲ್ಸಕ್ಕೆ ಹೊರಟೋಗಿದ್ದೀರಾ, ಇನ್ ನಾನ್ ಯಾವಾಗ ಅವ್ರ ಹತ್ರ ಮಾತಾಡ್ತೀನಿ ಎಂದು ಹೇಳಿ ಸ್ವಲ್ಪ ದುಃಖದಿಂದ Anamika ಮನೆಯೊಳಗೆ ಹೋಗುತ್ತಾಳೆ. ಹಾಗೆ ಒಂದು ವಾರ ಕಳೆದು ಹೋಗುತ್ತೆ. ಒಂದು ದಿನ ಬಂಧುಗಳೆಲ್ಲರ ಸಮಕ್ಷಮದಲ್ಲಿ ರಮೇಶನಿಗೂ ಅನಾಮಿಕಳಿಗೂ ಘನವಾಗಿ ಮದುವೆ ನಡೆಯುತ್ತೆ. ಚಂದ್ರಯ್ಯ ಸಾವಿತ್ರಿಯವರು ಮಗಳಿಗೆ ಕೊಡಬೇಕಾಗಿದ್ದೆಲ್ಲ ಕೊಟ್ಟು ಸಂಸಾರಕ್ಕೆ ಕಳಿಸುತ್ತಾರೆ. Anamika ಅತ್ತೆ ಮನೆಯಲ್ಲಿ ಕಾಲಿಡುತ್ತಾಳೆ. ಶಾರದಾ ಹೇಳಿದ ಹಾಗೆಯೇ ಚೆನ್ನಾಗಿ ಕೆಲಸ ಮಾಡಿಕೊಳ್ತಾ ಇರ್ತಾಳೆ Anamika. ಒಂದು ದಿನ ಗಂಡ ರಮೇಶನ ಜೊತೆ ಸೇರಿ ತನ್ನ ತಾಯಿ ಕೊಟ್ಟ ವಸ್ತುಗಳನ್ನೆಲ್ಲ ನೋಡುತ್ತಾ ಇರುವಾಗ ಒಂದು ಹಳೆಯ ಹೂವಿನ ಬೆಡ್ಶೀಟ್ ಕಾಣಿಸುತ್ತದೆ. ಅದು ನೋಡಿ Anamika ಎಷ್ಟೋ ಸಂತೋಷ ಪಡುತ್ತಾಳೆ. ಇದು ನಮ್ಮಪ್ಪ ನನಗಾಗಿ ನಾನು ಕೂಡಿಟ್ಟ ಹಣದಿಂದ ಕೊಡಿಸಿದ್ದಾನೆ. ಹೌದಾ, ಚೆನ್ನಾಗಿದೆ Anamika, ತೆಗಿ ಹೊದ್ಕೊಳ್ಳೋಣ. ಈಗ ಇದೆ ಇಲ್ಲ ರೀ, ಇಲ್ದಿದ್ದಾಗ ಹೊದ್ಕೊಳ್ಳೋಣ ಎಂದು ಹೇಳಿ ಆ ಬೆಡ್ಶೀಟ್ನ ಭದ್ರವಾಗಿ ಪೆಟ್ಟಿಗೆಯೊಳಗೆ ಇಡುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಎಲ್ರೂ ಕೈಲಾದ ಕೆಲಸ ಮಾಡ್ತಾ ಇರ್ತಾರೆ. ಇನ್ನು 6 ವರ್ಷ ಕಳೆದು ಹೋಗುತ್ತೆ. ಅನಾಮಿಕಳಿಗೆ ಹರೀಶ್, ಭವ್ಯ ಅನ್ನುವ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ. ಕಡು ಬಡತನ ಮಾತ್ರ ಅವರನ್ನ ಕಾಡುತ್ತಲೇ ಇರುತ್ತದೆ. ಜೀವನ ಮಾತ್ರ ಹಾಗೆ ಸಾಗುತ್ತಾನೆ ಇರುತ್ತದೆ. ಮತ್ತೆ chaligala ಬಂದೇ ಬರುತ್ತೆ. ಮಕ್ಕಳ ಜೊತೆ ಎಲ್ಲರೂ ಸೇರಿ ಮನೆ ಮುಂದೆ ಬೆಂಕಿ ಹಾಕಿಕೊಂಡು ಕಾಯಿಸ್ಕೋತಾ ಇರ್ತಾರೆ. Anamika, ಹಾಸಿಗೆ ಹಸೆ ಮಲ್ಕೊಳ್ಳೋಣ. ಹಾಗೆ ಅತ್ತೆ ಎಂದು ಹೇಳಿ Anamika ಮನೆಯೊಳಗೆ ಹೋಗುತ್ತಾಳೆ. ದೊಡ್ಡದಾಗಿ ಚಾಪೆ ಹಾಸುತ್ತಾಳೆ. ಇದ್ದ ಹರಿದ ಬೆಡ್ಶೀಟ್ ಅನ್ನ ಅದರ ಮೇಲೆ ಹಾಸುತ್ತಾಳೆ. ಬನ್ನಿ ಅತ್ತೆ, ಹಾಸಿಗೆ ಹಾಸಿದ್ದೀನಿ ಎಂದು ಅತ್ತೆನ ಕರೀತಾಳೆ. ಬನ್ನಿ ಮಕ್ಕಳೇ, ಹೋಗಿ ಮಲ್ಕೊಳ್ಳೋಣ. ನಾನು ಅಲ್ಲಿಗೆ ಬರಲ್ಲ, ಇಲ್ಲೇ ಬೆಂಕಿ ಹತ್ರ ಮಲ್ಕೋತೀನಿ. ಮನೆಯೊಳಗೆ ಚಳಿ ಆಗ್ತಾ ಇರುತ್ತೆ, ಆ ಬೆಡ್ಶೀಟ್ ಏನೋ ಸರಿ ಹೋಗಲ್ಲ. ಹೌದು, ನಾನು ಕೂಡ ಮಲ್ಕೋತೀನಿ ಎಂದು ಎಷ್ಟು ಹೇಳಿದರೂ ಕೇಳದೆ ಮಕ್ಕಳನ್ನು ಕರೆದುಕೊಂಡು ಶಾರದಾ ಒಳಗೆ ಬರುತ್ತಾಳೆ. ಸ್ವಲ್ಪ ಸಮಯದ ನಂತರ ಎಲ್ರು ಬಂದು ಮಲ್ಕೋತಾರೆ. ಒಂದು ಬೆಡ್ಶೀಟ್ ಅವರಿಗೆ ಎಲ್ಲಿಗೂ ಸರಿ ಹೋಗೋದಿಲ್ಲ. ಚಳಿ ಅವರನ್ನ ಕಾಡಿಸುತ್ತಾ ಇರುತ್ತೆ. ಒಂದು ಕೊನೆಯಲ್ಲಿ ಶಾರದಾ, ಇನ್ನೊಂದು ಕೊನೆಯಲ್ಲಿ Anamika ಮಲಗಿರುತ್ತಾರೆ. ಶಾರದಳಿಗೆ ಕೋಪ ಬರುತ್ತೆ. ಏನೇ ಸೊಸೆ, ಬೆಡ್ಶೀಟ್ ಎಲ್ಲ ಎಳ್ಕೊಂತ ನೀನೇ ಹೊದ್ಕೋತಾ ಇದ್ರೆ ನಾನೇನ್ ಹೊದ್ಕೋಬೇಕು? ನಾನು ಅದೇ ಕೇಳ್ತಾ ಇದ್ದೀನತ್ತೆ, ನಾನೇನ್ ಹೊದ್ಕೋಬೇಕು? ನಿನ್ನ ತವ್ರ ಮನೆಗೆ ಹೋಗಿ ತರ್ಸೆ.
ಆಗ ತನ್ನ ತಂದೆ ಕೊಟ್ಟ ಬೆಡ್ಶೀಟ್ ಬಗ್ಗೆ ನೆನಪಿಗೆ ಬರುತ್ತೆ ಅನಾಮಿಕಳಿಗೆ. ತಕ್ಷಣ Anamika ತಡ ಮಾಡದೆ ಎದ್ದು ಹೋಗಿ ತಾನು ಬಚ್ಚಿಟ್ಟ ಬೆಡ್ಶೀಟ್ ತೆಗೆದುಕೊಂಡು ಬಂದು ಎಲ್ಲರಿಗೂ ಹೊದಿಸುತ್ತಾಳೆ. ರಮೇಶ್ ಮೇಲೆಯಿಂದ ಸಾಗುತ್ತಾ ಅದು ದೊಡ್ಡದಾಗಿ ಹೋಗ್ತಾ ಇರುವಾಗ Anamika ಅದನ್ನು ನೋಡಿ ಶಾಕ್ ಆಗುತ್ತಾಳೆ. ಅಂದ್ರೆ ಇದು ಮಾಯಾ ಹೊದಿಕೆ ಅನ್ನುವ ಮಾತು. ಇದು ಅಪ್ಪಂಗೆ ತಿಳಿದಿಲ್ಲ, ಅದು ತಿಳಿದಿದ್ರೆ ಹೇಳ್ತಾ ಇದ್ದಿದ್ರು ಇದು ಮಾಯಾ ಬೆಡ್ಶೀಟ್ ತಾಯಿ ಅಂತ ಎಂದು Anamika ಸಂತೋಷ ಪಡುತ್ತಾ ಆ ಮಾಯಾ ಹೊದಿಕೆಯನ್ನು ಹೊದ್ದುಕೊಳ್ಳುತ್ತಾಳೆ. ಸ್ವಲ್ಪವೂ ಚಳಿಯಾಗಲಿಕ್ಕೆ ಬಿಡದೆ ಎಷ್ಟು ಜನ ಬಂದು ಮಲಗಿದ್ರು ಅಷ್ಟು ಜನಕ್ಕೂ ಸರಿ ಹೋಗುವಂತಹ ಆ ಬೆಡ್ಶೀಟು ಸಾಗುತ್ತಾನೇ ಇರುತ್ತದೆ. ಚಳಿಗೆ ತಡೆಯಲಾರದೆ ಕಷ್ಟಪಡುತ್ತಾ ಇರುವವರೆಲ್ಲರೂ ತನ್ನ ಮನೆಗೆ ಕರ್ಕೊಂಡ್ಬಂದು ಮಲಗಿಸಿಕೊಂಡು ಆ ಮಾಯಾ ಬೆಡ್ಶೀಟ್ ಹೊದಿಸುತ್ತಾ ಇರುತ್ತಾಳೆ Anamika. ಈ ವಿಧದಿಂದ ಅನಾಮಿಕಳ ಹತ್ತಿರ ಬಂದ ಆ ಮಾಯಾ ಹೊದಿಕೆಯನ್ನು ಎಲ್ಲರಿಗಾಗಿ ಉಪಯೋಗಿಸುತ್ತಾ ಇರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ. 1 ಗಂಟೆಯಿಂದ ಮಾವಿನ ತೋಟದಲ್ಲಿ ಅಸಹನೆಯಿಂದ ವೇಟ್ ಮಾಡ್ತಾ ಇರುವ ಅರವಿಂದನ ಹತ್ತಿರಕ್ಕೆ ಅವನ ಫ್ರೆಂಡ್ ಕಿಶೋರ್ ಬರ್ತಾನೆ. ಅರವಿಂದ್ ಕೋಪದಿಂದ ನೋಡ್ತಾ ಇರ್ತಾನೆ. ಹಾಗೆ ಕೋಪದಿಂದ ನೋಡ್ಬೇಡ್ವೋ, ನಿನ್ ಹತ್ರ ಬರ್ತಾ ಇರ್ಬೇಕಾದ್ರೆ ಅಮ್ಮ ಚಿಕ್ಕದೊಂದು ಕೆಲ್ಸ ವಹಿಸ್ಕೊಟ್ರು, ಅದು ಪೂರ್ತಿ ಮಾಡಿ ಬರೋದ್ರಲ್ಲಿ 1 ಗಂಟೆ ಆಯ್ತು. ನಿನ್ನ ಸಮಜಾಯಿಷಿ ನನ್ಗೇನಕ್ಕೋ, ನನಗ್ ಬೇಕಾಗಿದ್ದ Anamika. ನಾನ್ ಎಷ್ಟು ಪ್ರೇಮಿಸಿದ್ರು Anamika ನನ್ನನ್ನ ಅರ್ಥ ಮಾಡ್ಕೋತಾ ಇಲ್ಲ, ನನಗೆ ಹುಚ್ಚಿಡಿತಾ ಇದೆ. ರೇ, ಆ ಹುಚ್ಚನ್ನ ತೆಗ್ಸುವ ಐಡಿಯಾ ನನ್ನ ಹತ್ರ ಇದೆ, ಅದು ನೀನು ಫಾಲೋ ಆದ್ರೆ ಸಾಕು, Anamika ನಿನ್ನ ಸ್ವಂತವಾಗ್ತಾಳೆ. ಅಂದ್ರೆ ಮತ್ತೆ ತಡ ಏನಕ್ಕೋ, ಆ ಐಡಿಯಾ ಏನೋ ಹೇಳು, ಅನಾಮಿಕಳಿಗಾಗಿ ನಾನು ಏನಾದ್ರೂ ಮಾಡೋದಕ್ಕೆ ಸಿದ್ಧ ಎಂದು ಅರವಿಂದ್ ಅನ್ನುತ್ತಲೇ ಕಿಶೋರ್ ತನಗೆ ಬಂದ ಐಡಿಯಾವನ್ನು ಅರವಿಂದನಿಗೆ ಹೇಳುತ್ತಾನೆ. ಅರವಿಂದ್ ಅದನ್ನು ಕೇಳಿ ಹ್ಯಾಪಿ ಫೇಸ್ ಇಡ್ತಾನೆ. ಆಗಲೇ Anamika ತನ್ನ ಹೆಂಡತಿ ಆದ ಹಾಗೆ ಕನಸು ಕಾಣ್ತಾ ಇರ್ತಾನೆ. ಅದು ಕಿಶೋರ್ ಗಮನಿಸಿ, ರೇ ಫೀಲ್ ಆಗಿದ್ದು ಸಾಕಣೋ, ಮೊದಲು Anamika ಹತ್ರ ಹೋಗಿ ನಮ್ಮ ಪ್ಲಾನ್ ಪ್ರಕಾರವಾಗಿ ಅವಳಿಗೆ ಹೇಳ್ಬೇಕಾಗಿದ್ದು ಹೇಳಿ ಒಪ್ಸು, ಹೋಗು. ನಾನು ಹೋದ್ಮೇಲೆ ನೀನ್ ಇಲ್ಲೇನ್ ಮಾಡ್ತೀಯೋ? ಅದ ಅಮೃತ ಬರ್ತೀನಿ ಅಂದಿದ್ಲು ಕಣೋ ಎಂದು ನಾಚಿಕೆ ಪಡುತ್ತಾ ಹೇಳುತ್ತಾನೆ ಕಿಶೋರ್. ಇನ್ನು ಅರವಿಂದ್ ಸಣ್ಣದಾಗಿ ನಗುತ್ತಾ, ನಿನ್ ಕೆಲ್ಸನೇ ಚೆನ್ನಾಗಿದೆ ಕಣೋ, ಪ್ರೇಮಕ್ಕೆ ಪ್ರೇಮ, ಎಂಜಾಯ್ಗೆ ಎಂಜಾಯ್ ಎಂದು ಹೇಳಿ ಇನ್ನೇನು ಮಾತನಾಡದೆ ಆ ತೋಟದಿಂದ ಹೊರಟು ಹೋಗುತ್ತಾನೆ. ಇನ್ನು ಮಣ್ಣಿನ ಮನೆ ಜಗಲಿ ಮೇಲೆ Anamika ಹೊಲಿಗೆ ಮಿಷಿನ್ ಅಲ್ಲಿ ಹೊಲಿತಾ ಇರ್ತಾಳೆ. ಅವಳ ತಾಯಿ ಹೆಸರು ಅಪರ್ಣ. ಚೀಲ ಹಿಡಿದುಕೊಂಡು ಮನೆಯಿಂದ ಹೊರಗೆ ಬರುತ್ತಾ, ಅನು, ನಾನು ತರಕಾರಿಗೆ ಹೋಗಿ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ, ಜಾಗ್ರತೆ ತಾಯಿ. ನಿಜ ಹೇಳಮ್ಮ, ಮಾರ್ಕೆಟ್ಗೆ ಹೋಗ್ತಾ ಇದೀಯಾ? ಮಾರ್ಕೆಟ್ ನೆಪದಿಂದ ನಿನ್ನ ನಾದಿನಿ ಶಾರದಳನ್ನ ನೋಡೋದಕ್ಕೆ ಹೋಗ್ತಾ ಇದೀಯಾ? ಎರಡು ಪೂರ್ತಿ ಮಾಡ್ಕೊಂಡು ಬರ್ತೀನಿ ಕಣೆ. ಯಾಕಮ್ಮ ಪದೇ ಪದೇ ಹೋಗಿ ಅತ್ತೆಯವರನ್ನ ಭೇಟಿಯಾಗೋದು? ನಾನು ಈಗ್ಲೀಗ್ಲೇ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದೀನಲ್ಲ. ಮದುವೆ ಮಾಡ್ಕೊಳ್ದೆ ಶಾಶ್ವತವಾಗಿ ತವ್ರ ಮನೇಲಿ ಇರ್ತೀಯ ತಾಯಿ?
ಹಾಗ್ ಕೂಡ ಇರಲ್ಲ ಅಮ್ಮ, ಮಾಡಿದ ಸಾಲದ ಬಾಧೆ ತಡೆಯಲಾರ್ದೆ ಅಪ್ಪ ನಮ್ಮನ್ನ ಬಿಟ್ಟು ಹೊರಟು ಹೋದ್ರು. ಆ ಸಾಲ ತೀರ್ಸಿದ ಮೇಲೇನೆ ಮದುವೆ ಮಾಡ್ಕೊಂಡು ನಿನ್ನನ್ನು ಕೂಡ ನನ್ ಜೊತೆ ಅತ್ತೆ ಮನೆಗೆ ಕರ್ಕೊಂಡು ಹೋಗ್ತೀನಿ. ನಾನೆಲ್ಲಿಗೂ ಬರಲ್ಲ ತಾಯಿ, ನಿಮ್ಮ ಅಪ್ಪ ಕಟ್ಟಿಸಿದ ಈ ಮನೆಯಲ್ಲೇ ಇರ್ತೀನಿ. ಸರಿ, ನಿನ್ನಿಷ್ಟ. ಅತ್ತೆಯವರ ಮನೆಗೆ ಹೋಗದೆ ಮಾರ್ಕೆಟ್ಗೆ ಹೋಗಿ ಬೇಕಾದ ತರಕಾರಿ ತಗೊಂಡು ಜಾಗೃತಿಯಾಗಿ ಮನೆಗೆ ಬಾ. ಮಿಷನ್ ಹೊಲಿತಾನೆ ಸುತ್ತಮುತ್ತಲು ಗಮನಿಸು ತಾಯಿ. ಆ ಅರವಿಂದ್ ಬರೋ ಹಾಗೆ ಏನಾದ್ರೂ ಅನ್ಸಿದ್ರು, ಏನಾದ್ರೂ ಗಮನಿಸಿದ್ರು ತಕ್ಷಣ ಪಕ್ಕದ ಮನೆ ಪಾರ್ವತಿ ಚಿಕ್ಕಮ್ಮನ, ಎದುರು ಮನೆ ರೇಣುಕನ ಕರಿತಾಯಿ. ಅಮ್ಮ, ಅದೆಲ್ಲ ನಾನ್ ನೋಡ್ಕೋತೀನಲ್ಲ. ನಾನ್ ಹೇಳಿದ್ದು ಕೇಳು ತಾಯಿ. ಅವನು ಬರ್ತಲೇ ಮನೆಯೊಳಗೆ ಹೋಗಿ ಬಾಗ್ಲು ಹಾಕೋ. ಹಾಗೆ ಅಮ್ಮ, ನೀನ್ ಮಾತ್ರ ಮನೆ ಹತ್ರ ನನ್ ಮಗಳು ಹೇಗಿರ್ತಾಳೋ ಏನೋ ಅಂತ ಆಲೋಚಿಸದೆ ರೋಡ್ ಮೇಲೆ ಜಾಗೃತಿಯಾಗಿ ನಡಿ ಎಂದು ಹೇಳುತ್ತಲೇ ಅಪರ್ಣ ಮನೆಯಿಂದ ಹೊರಟು ಹೋಗುತ್ತಾಳೆ. ಅದೇ ಊರಿನಲ್ಲಿ ಮಾಡಿ ಮನೆಯಲ್ಲಿ ಇರುವ ಶಾರದಾ ಆಫೀಸ್ಗೆ ಹೋಗೋದಕ್ಕೆ ರೆಡಿ ಆಗುತ್ತಿರುವ ತನ್ನ ಗಂಡ ಪ್ರಸಾದನ ಹತ್ರಕ್ಕೆ ಬರ್ತಾಳೆ. ಏನು ಅಂದ್ರೆ, ಸಾಯಂಕಾಲ ಆಫೀಸಿನಿಂದ ಬರ್ತಾ ಬರ್ತಾ ನಮ್ಮ ಅತ್ತಿಗೆಯವರ ಮನೆಗೆ ಹೋಗ್ಬನ್ನಿ. ನಮ್ಮ ಸೋದರ ಸೊಸೆ ಅನಾಮಿಕಂಗೆ ಅರ್ಥವಾಗುವ ಹಾಗೆ ಎಲ್ಲ ವಿವರವಾಗಿ ಹೇಳಿ. ಈ ಕಡೆ ನಮ್ಮ ಮಗ ರಮೇಶನಿಗೆ, ಅಲ್ಲಿ ಸೊಸೆ ಅನಾಮಿಕಳಿಗೆ ಮದುವೆ ವಯಸ್ಸು ದಾಟಿ ಹೋಗ್ತಾ ಇದೆ. ಸರಿ ಕಣೆ ಶಾರದಾ, ಹೇಳ್ತೀನಿ ಬಿಡು, ಹೋಗಿ ಲಂಚ್ ಬಾಕ್ಸ್ ತಗೊಂಬಾ ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ಅನಾಮಿಕಳ ಹತ್ರ ಬರ್ತಾನೆ. ರಮೇಶನನ್ನು ನೋಡಿದ Anamika ಮರ್ಯಾದೆ ಪೂರ್ವಕವಾಗಿ, ಬನ್ನಿ ಬಾವಾ ಕೂತ್ಕೊಳ್ಳಿ ಎಂದು ಅಲ್ಲೇ ಇರುವ ಖಾಲಿ ಕುರ್ಚಿಯನ್ನು ತೋರಿಸುತ್ತಾಳೆ. ರಮೇಶ್ ಅದರಲ್ಲಿ ಕೂತ್ಕೋತಾನೆ. ಬಾವಾ, ವಾಟರ್ ತಗೋತೀಯಾ? ನನಗೆ ನೀನ್ ಕೊಡ್ಬೇಕಾಗಿದ್ದು ವಾಟರ್ ಅಲ್ಲ Anamika, ಹಾಲಿನ ಗ್ಲಾಸು ಅಂತ ನನಗ್ ಗೊತ್ತು ಬಾವಾ. ಆದ್ರೆ ಅಪ್ಪ ಮಾಡಿದ ಸಾಲನ ಅಮ್ಮಂಗೆ ಒಪ್ಪಿಸಿ ನಾನು ಬರಲ್ಲ ಅಂತ ಹೇಳ್ತಿದ್ದೀನಲ್ಲ ಬಾವಾ, ಅರ್ಥ ಮಾಡ್ಕೋ. ನಾನು ನಿನ್ನನ್ನ ಅರ್ಥ ಮಾಡ್ಕೊಂಡಿದ್ದೀನಿ, ಆದ್ರಿಂದ ಮಾವ ಮಾಡಿದ ಸಾಲನ ತೀರಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ನೀನೇ ನನ್ನನ್ನು ಅರ್ಥ ಮಾಡ್ಕೊಳ್ಳದೆ ಇಲ್ನೋಡು, ಈ ಹೊಲಿಗೆ ಮಿಷನ್ ಕೆಲಸ ಇಟ್ಕೊಂಡಿದ್ಯಾ, ನೀನು ಬೇರೆಯವನಲ್ವಲ್ಲ ಮಾವ. ಆದ್ರೂ ಅಪ್ಪ ಮಾಡಿದ ಸಾಲನ ನಾನೇ ಕಷ್ಟಪಟ್ಟು ತೀರಿಸ್ಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ. ನಿನ್ನನ್ನು ಅತ್ತೆನ ಮಾವಯ್ಯನ ಅದಕ್ಕೆ ಬೇಡ್ಕೊತಾ ಇದ್ದೀನಿ. ಸರಿಯೇನು, ನೀನ್ ಇಷ್ಟ. ನನ್ನ ಆಫೀಸ್ಗೆ ಟೈಮ್ ಆಗ್ತಾ ಇದೆ, ಟೇಕ್ ಕೇರ್. ಏನಾದ್ರೂ ಅಗತ್ಯವಿದ್ರೆ ನನಗೆ ಫೋನ್ ಮಾಡು. ತಪ್ಪದೆ ಬಾವಾ, ನನಗೆ ನಿನ್ನನ್ ಬಿಟ್ಟು ಆಪ್ತ ಯಾರಿದ್ದಾರೆ ಹೇಳು ಎಂದು ಹೇಳುತ್ತಲೇ ರಮೇಶ್ ಸಂತೋಷ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅರವಿಂದ್ ಕಿಶೋರ್ ಹೇಳಿದ ಪ್ಲಾನ್ ಅನ್ನು ಅಮಲು ಮಾಡೋದಕ್ಕೆ ಅನಾಮಿಕಳ ಹತ್ರ ಬರ್ತಾನೆ. Anamika ಕಿಶೋರ್ನನ್ನು ನೋಡುತ್ತಾಳೆ.
Anamika, ನನಗೆ ನಿನ್ನಿಂದ ಒಂದು ಸಹಾಯ ಬೇಕು. ಚಿಲ್ಲರೆ ದುಡ್ಡು ನನ್ನ ಹತ್ರ ಇಲ್ಲ ಅರವಿಂದ್. ಛೀ, ಚಿಲ್ಲರೆ ದುಡ್ಡಿನ ಸಹಾಯ ಅಲ್ಲ Anamika. ನನ್ನ ಫ್ರೆಂಡು ಕಿಶೋರ್ ಇದ್ದಾನಲ್ಲ, ಇದ್ದಾನೆ ಅಂದ್ರೆ ಅವನು ಅಮೃತ ಅನ್ನೋ ಹುಡುಗಿನ ಪ್ರೇಮಿಸ್ತಾ ಇದ್ದಾನೆ. ಮದ್ವೆ ಕೂಡ ಮಾಡ್ಕೊ ಅಂತ ಹೇಳ್ಬೇಕಾ? ಇಲ್ಲ, ಹತ್ರ ನಿಂತು ನಾವೇ ಮದುವೆ ಮಾಡಿಸ್ಬೇಕು. ಅಂದ್ರೆ ಕಿಶೋರ್ ಮನೆಯಲ್ಲಿ ಅವ್ರ ಮನೆಗೆ ಒಪ್ಕೋತಾ ಇಲ್ಲ Anamika. ಸೊ ನಾವು ಮದುವೆ ಹಿರಿಯರಾಗಿ ನಿಂತು ಅವರಿಬ್ಬರ ಮದುವೆ ಮಾಡಬೇಕು. ನನಗಷ್ಟೊಂದು ಖಾಲಿ ಸಮಯ ಇಲ್ಲ. ಬೇರೆಯವರ ಮದುವೆ ಮಾಡೋಷ್ಟು ದೊಡ್ಡ ವಯಸ್ಸು ನಂಗೂ ಬಂದಿಲ್ಲ. ಸೊ ನಾನು ಎಲ್ಲಿಗೂ ಬರಲ್ಲ. ಇನ್ನು ನೀನು ಹೊರಟ್ರೆ ನನ್ನ ಕೆಲಸ ನಾನು ಪ್ರಶಾಂತವಾಗಿ ಮಾಡ್ಕೋತೀನಿ. ನಿನ್ನನ್ನು ಕರ್ಕೊಂಡು ಹೋಗದೆ ನಾನು ಇಲ್ಲಿಂದ ಹೋಗೋದೇ ಇಲ್ಲ ಎಂದು ಅನಾಮಿಕಳ ಕೈ ಹಿಡ್ಕೋತಾನೆ ಅರವಿಂದ್. Anamika ಕೋಪದಿಂದ, ಕೈ ಬಿಡು ಅರವಿಂದ್, ಯಾರಾದ್ರೂ ನೋಡಿದ್ರೆ ಚೆನ್ನಾಗಿರಲ್ಲ, ಮೊದ್ಲು ಬಿಡು. ಬಿಡಲ್ಲ Anamika, ಯಾರಾದ್ರೂ ನೋಡೋವರೆಗೂ ಹೀಗೆ ಇಟ್ಕೋತೀನಿ ಎನ್ನುತ್ತಾ ಅನಾಮಿಕಳ ಕೈಯನ್ನು ಗಟ್ಟಿಯಾಗಿ ಒತ್ತಿ ಹಿಡಿದುಕೊಳ್ಳುತ್ತಾನೆ. ಅಷ್ಟೇ, ಅರವಿಂದ್ ಕೆನ್ನೆ ಮೇಲೆ ಹೊಡಿತಾಳೆ Anamika. ಇನ್ನು ಅರವಿಂದ್ ಆವೇಶದಿಂದ ಕೈ ಬಿಟ್ಟು ಅನಾಮಿಕಳ ಭುಜದ ಮೇಲೆ ಕೈ ಹಾಕ್ತಾನೆ. ಅರವಿಂದ್ ಪ್ರವರ್ತನೆಯನ್ನು ಅರ್ಥ ಮಾಡಿಕೊಂಡ Anamika ಟೇಬಲ್ ಮೇಲಿರುವ ತಾನು ಮೊದಲೇ ತಂದಿಟ್ಟುಕೊಂಡ ಖಾರದ ಪುಡಿಯನ್ನು ತೆಗೆದು ಅರವಿಂದ್ ಮುಖದ ಮೇಲೆ ಹಾಕುತ್ತಾಳೆ. ಆ ಉರಿಯಿಂದ ಅರವಿಂದ್ ತೊಂದರೆ ಪಡ್ತಾ ಇರ್ತಾನೆ. ಇನ್ನು Anamika ತಕ್ಷಣ ಮನೆಯೊಳಗೆ ಓಡಿ ಹೋಗಿ ಬಾಗಿಲು ಹಾಕಿಕೊಳ್ಳುತ್ತಾಳೆ. ಇನ್ನು ಮತ್ತೊಂದು ಕಡೆ ಪ್ರಸಾದ್ ಸ್ಕೂಟಿ ಮೇಲೆ ಆಫೀಸ್ಗೆ ಹೊರಡುತ್ತಾ ಅನಾಮಿಕಳ ಹತ್ತಿರಕ್ಕೆ ಬರ್ತಾನೆ. ಬಾಗಿಲು ಹತ್ರವಾಗಿ ಹಾಕೊಂಡಿರುತ್ತೆ. ಹೊರಗೆ ಹೊಲಿಗೆ ಮಿಷನ್ ಖಾಲಿಯಾಗಿರುತ್ತೆ. ಆ ಮಿಷನ್ ಮೇಲೆ ಬಿದ್ದ ಖಾರದ ಪುಡಿ ಕಾಣಿಸುತ್ತೆ. ಪ್ರಸಾದನಿಗೆ ಏನೋ ನಡೆದಿರುತ್ತೆ ಅಂತ ಅನುಮಾನ ಬರುತ್ತೆ. ಕಿಟಕಿಯಿಂದ ಒಳಗೆ ನೋಡುತ್ತಾನೆ. Anamika ಕೂತ್ಕೊಂಡು ಒಂಟಿಯಾಗಿ ಅಳ್ತಾ ಇರೋದು ಕಾಣಿಸುತ್ತೆ. ಪ್ರಸಾದ್ ಗಾಬರಿ ಆಗ್ತಾನೆ. ಅಮ್ಮ Anamika, ಬಾಗಿಲು ತೆಗಿ ತಾಯಿ, ನಾನು ಪ್ರಸಾದ್ ಮಾವಯ್ಯ ತಾಯಿ, ಬಾಗಿಲು ತೆಗಿ ಎಂದು ಹೇಳುತ್ತಲೇ Anamika ಅಳುತ್ತಾ ಬಾಗಿಲು ತೆಗೆಯುತ್ತಾಳೆ. ಎದುರಿಗೆ ಮಾವಯ್ಯ ಪ್ರಸಾದ್ ಕಾಣಿಸುತ್ತಾನೆ. ಮಾವಯ್ಯ, ನಿಮ್ ಹತ್ರ ಇದ್ರೆ ಅಪ್ಪನ ಹತ್ರ ಇರುವಷ್ಟು ಧೈರ್ಯ ಬರುತ್ತೆ ನನಗೆ. ಅಯ್ಯೋ ತಾಯಿ, ನಾನು ನಿನ್ನ ಅಪ್ಪನೇ ಅಂತ ಅಂದ್ಕೋ. ಏನಾಯ್ತಮ್ಮ, ಯಾಕೆ ಅಳ್ತಾ ಮನೆಯೊಳಗೆ ಕೂತಿದೀಯಾ? ಮಿಷನ್ ಮೇಲೆ ಖಾರದ ಪುಡಿ ಬಿದ್ದಿದೆ, ಏನಾಯ್ತು ತಾಯಿ? ಮಾವಯ್ಯ, ಅದು ಅರವಿಂದ್, ಅದು ಅರವಿಂದ್ ಎನ್ನುತ್ತಾ ಮತ್ತೆ ಅಳಲಿಕ್ಕೆ ಶುರು ಮಾಡುತ್ತಾಳೆ Anamika. ಪ್ರಸಾದನಿಗೆ ನಡೆದ ವಿಷಯ ಅರ್ಥವಾಗುತ್ತೆ. ಅವನನ್ನು ಹೀಗೆ ಬಿಟ್ಟುಬಿಟ್ರೆ ಬುದ್ಧಿ ಬರಲ್ಲ ಸೊಸೆ, ಏನೋ ಒಂದು ಮಾಡಬೇಕು, ಇಲ್ಲ ಅಂದ್ರೆ ಅದು ನಿನ್ ಹೆಸರು ಹೊರಗೆ ಬಾರದ ಹಾಗೆ ಮಾಡ್ಬೇಕು, ನಾನ್ ನೋಡ್ಕೋತೀನಲ್ಲ. ಆದ್ರೂ ಹೀಗೆ ಕಷ್ಟಪಡ್ತಾ ಇಲ್ಲಿರುವುದು ಏನಕ್ಕೆ ತಾಯಿ? ಅಪ್ಪ ಮಾಡಿದ ಸಾಲ ತೀರಿಸ್ಬೇಕಲ್ಲ ಮಾವಯ್ಯ, ಅದೇನೋ ನಮ್ಮ ಮನೆ ಹತ್ರನೇ ಇದ್ದು ಮಾಡಿ ತೀರಿಸ್ಕೋ ಎಂದು ಹೇಳುತ್ತಲೇ Anamika ಏನು ಮಾತನಾಡದೆ ತಲೆ ತಗ್ಗಿಸುತ್ತಾಳೆ. ನೋಡು ತಾಯಿ, ಗಂಡು ದಿಕ್ಕಿಲ್ಲದ ಮನೆ ಕಡೆಗೆ ಎಷ್ಟು ಕಣ್ಣುಗಳು ಆಸೆಯಿಂದ ನೋಡ್ತಾವೋ ನಿನಗೆ ತಿಳಿಯದು.
ನಿನಗೆ ಹೇಳಿದ್ರು ಅರ್ಥ ಮಾಡ್ಕೋತಾ ಇಲ್ಲ. ಈ ದಿನ ಈ ಅರವಿಂದ್ ಭುಜದ ಮೇಲೆ ಕೈ ಹಾಕೋರ್ವರೆಗೂ ಬಂದ. ಆಗ ನಿನಗೆ ಎಂತಹ ದಾರಿನೂ ಸಿಕ್ಕಿಲ್ಲ. ನಿನಗೆ ಎಂತಹ ದಾರಿಯೂ ಸಿಗದೇ ಇದ್ರೆ ನೀನೇನ್ ಮಾಡ್ತೀಯಾ? ನನ್ನನ್ನು ಏನ್ ಮಾಡು ಅಂತೀರ ಮಾವಯ್ಯ? ಬೇಗದಲ್ಲೇ ನಿನಗೂ ರಮೇಶನಿಗೂ ಮದುವೆ ಮಾಡ್ತೀನಿ. ದರ್ಜಿ ಸೊಸೆಯಾಗಿ ಮನೆ ಹತ್ರನೇ ಇದ್ದು ನಿನ್ ಕೆಲ್ಸ ನೀನ್ ಮಾಡ್ಕೋ, ಏನಂತೀಯ? ಸರಿ ಮಾವಯ್ಯ ಎಂದು ಹೇಳುತ್ತಲೇ ಪ್ರಸಾದ್ ಸಂತೋಷ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ. 2 ದಿನದಲ್ಲಿ ಶಾರದಾ, ಪ್ರಸಾದ್, ಅಪರ್ಣ ಮೂವರು ಸೇರಿ ಪಂಡಿತ ಪರಮೇಶ್ವರನ ಹತ್ತಿರ ಹೋಗುತ್ತಾರೆ. ಅವನು ರಮೇಶ್ ಅನಾಮಿಕರ ಜಾತಕ ನೋಡಿ ಒಂದು ಒಳ್ಳೆ ಮುಹೂರ್ತ ಬಿಡುತ್ತಾನೆ. ಅದು ಕೇಳಿ ಎಲ್ಲರೂ ಸಂತೋಷ ಪಡುತ್ತಾರೆ. ತಿಳಿದವರಿಗೆ ಫೋನ್ ಮಾಡಿ ರಮೇಶನಿಗೆ ಅನಾಮಿಕಳಿಗೆ ಮದುವೆ ನಡೆಯುತ್ತದೆ ಎನ್ನುವ ವಿಷಯ ಹೇಳುತ್ತಾರೆ. ಎಲ್ಲರನ್ನು ಬಾ ಅಂತ ಕರೀತಾರೆ. ಇನ್ನು ರಮೇಶ್ ಅನಾಮಿಕರ ಮದುವೆ ದಿನ ಬಂದೇ ಬರುತ್ತೆ. Anamika ಮನೆಯ ಹತ್ತಿರ ಮದುವೆ ಸಂಭ್ರಮ ಶುರುವಾಗಿರುತ್ತೆ. ಮದುಮಗಳಾಗಿ ತಯಾರಾದ ಅನಾಮಿಕಳ ಹತ್ತಿರಕ್ಕೆ ಪ್ಯಾಂಟ್ ಹಾಕಿಕೊಳ್ಳದೆ ರಮೇಶ್ ಗಾಬರಿಯಾಗುತ್ತಾ ಓಡೋಡಿ ಬರುತ್ತಾನೆ. ಅದು ನೋಡಿದ Anamika, ಚಿಚಿ ಏನ್ ಭಾವ ಇದು? ಅಬ್ಬಾ ಅನು, ರಾಂಗ್ ಅರ್ಥ ಮಾಡ್ಕೋಬೇಡ, ಮದುವೆದು ಡ್ರೆಸ್ ಪ್ಯಾಂಟು ಹರಿದೋಗಿದೆ, ಇಲ್ಲಿ ನೋಡು ಎಂದು ಹೇಳಿ ಹರಿದು ಹೋದ ಪ್ಯಾಂಟನ್ನು ತೋರಿಸುತ್ತಾನೆ. ಆಗ ಮದುವೆ ಮಗಳ ಗೆಟಪ್ಪಲ್ಲಿರುವ Anamika ರಮೇಶನ ಪ್ಯಾಂಟನ್ನು ತೆಗೆದುಕೊಂಡು ಮಿಷಿನ್ ಹತ್ರ ಹೋಗ್ತಾಳೆ. ಗಬಗಬ ಹೊಲಿಗೆ ಹಾಕ್ತಾಳೆ. ಅದು ನೋಡಿ ರಮೇಶ್ ಸಂತೋಷ ಪಡುತ್ತಾನೆ. ನಂತರ ಆ ಹೊಲಿದ ಪ್ಯಾಂಟನ್ನು ಹಾಕಿಕೊಂಡು ಮದುವೆ ಪೀಠದ ಮೇಲೆ ಕೂತ್ಕೋತಾನೆ ರಮೇಶ್. ಸ್ವಲ್ಪ ಹೊತ್ತಿಗೆ ಮದುವೆ ಪೀಠದ ಮೇಲೆ Anamika ಕೂಡ ಬಂದು ಕೂತ್ಕೋತಾಳೆ. ಹಾಗೆ ರಮೇಶನಿಗೂ ಅನಾಮಿಕಳಿಗೂ ಭರ್ಜರಿಯಾಗಿ ಮದುವೆ ನಡೆಯುತ್ತದೆ. Anamika ಸಂಸಾರಕ್ಕೆ ಬರ್ತಾಳೆ. ಎಲ್ಲರೂ ಸಂತೋಷ ಪಡುತ್ತಾರೆ. ಇದು ಇಂದಿನ ಕತೆ ದರ್ಜಿ ಸೊಸೆ. ಮತ್ತೊಂದು ಆಸಕ್ತಿಕರವಾದ ಕಥೆಯ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ.